ಬದುಕಿಸಿದರು. ಕುಡಿಲಿಕ್ಕೆ ನೀರಿಲ್ಲ ಅಂದರ ಬಾವಿಯನ್ನು ತೋಡಿಸಿದರು. ಸರ್ವ ಜನರಿಗೆ ಉಪಕಾರವನ್ನ ಮಾಡಿದರು. ಹೌದು, ಮತಿಗೆ ಮಂಗಲ ಇವುದು ಯಾವುದು ಉತ್ತಮರ ಸಂಘ ಅಂತ ಹೇಳ್ತಾ ಇದ್ದ ನಿಜಗುಣ ಶಿವಯೋಗಿಗಳು. ಸಂಘ ಎಂಥವ್ರದಿರಬೇಕಂದ್ರ ಶರಣರ ಸಂಘ ಇರಬೇಕು, ಮಹಾತ್ಮರ ಸಂಘ ಇರಬೇಕು. ಆ ಸಂಘದೊಳಗ ನಾವು ಬೆಳೆದೀವಂದ್ರ ನಮ್ಮ ಮನಸ್ಸ ಅಂತಃಕರಣ ಏನಾಗ್ತದ, ಸದಾಕಾಲದೊಳಗ ನಮಗ ಒಳ್ಳೆಯ ಸದ್ಗುಣಗಳು ಪ್ರಾಪ್ತ ಆಗ್ತಾವ. ಮತ್ತ ದುಷ್ಟ ಚಟಗಳ ಸಂಘ ಮಾಡಿದೀವಂದ್ರ ಚಟಕಗಳಿಗೆ ಬಲಿಯಾಗ್ತೀವಿ. ನೋಡ್ರಿ, ಕುಡುಕರು ಹಂಗೆ ಇರಂಗಿಲ್ಲ. ಅವ ಎಂದೂ ಕುಡಿಲಾರ್ದಂಗ ಇರ್ತಾನ, ಟೆನ್ಷನ್ ಆಗಿರ್ತೈತೆ ಅಂತ ಅವಂಗ. ಸಂಘ ಬಾರೋ ತಮ್ಮ ಅಂತೇಳಿ, ಏನಾಗೈತೋ ತಲೆ ಭಾಳ ನುಸಾಕತೈತೋ, ಏನು ಮಾಡಿದ್ರು ಸಮಾಧಾನ ಆಗುದಿಲ್ಲ ನನಗ, ಏನ್ ಮಾಡ್ಲಿ ಅಂದ. ಮಾರಾಯ ಬಾಯಿಲಿ ನೋಡುನು, ಹ್ಯಾಂಗ ಹೋಗಂಗಿಲ್ಲ, ನಿಂದ ತಲೆ ಟೆನ್ಷನ್ ಹೋಗ್ತೈತಿ, ತಲೆ ನೋವು ಹೋಗ್ತೈತಿ, ನಾನು ಹೊಲ ಹೋಗೈತಿ, ನನ್ನ ಮನಿ ಹೋಗೈತಿ, ನಾನು ಹ್ಯಾಂಡ್ರ ಕೊಳ್ಳಾಗಿದ್ದ ತಾಳಿ ಹೋಗೈತಿ, ಎಲ್ಲ ಹೋಗೈತಿ, ನಿನ್ನ ತಲೆ ಬಾರ್ ಹೋಗಂಗಿಲ್ಲ, ಬಾ ಅಂತ ತಗೋ ಇದನ್ನ ಅಂತ ಕೊಡುದ. ನಿಮ್ಮ ಮುಂದೆ ಹೇಳ್ತೀನಿ, ಒಂದಿಷ್ಟು ಮೊದಲು ಮೊದಲು ತಮ್ಮ ಕೈಲಿಂದ ದುಡ್ಡನ್ನು ಖರ್ಚು ಮಾಡಿ ಕುಡಿಸ್ತಾರೆ. ಇವ ಕುಡ್ದ, ಮರುದಿವಸ ಶುರು ಆಯ್ತು. ಹೆಂಗಂದ್ರ ತಾನ ಕೈಲಿಂದ ರೊಕ್ಕ ಕೊಟ್ಟು ತಂದ ಕುಡ್ದು. ಹಿಂಗ ಸಂಘ ಮಾಡಿದ ಪ್ರಯೋಜನ ಏನದ? ಸದಾ ಕಾಲದೊಳಗೆ ಸತ್ಸಂಗದೊಳಗಿರ್ತಕ್ಕಂಥ ಮಹಾತ್ಮರ ನುಡಿಗಳ ಕೇಳುವಂತ ಸಂಘ ಬೇಕು. ಮಹಾತ್ಮರ ಸಂಘ ಸದಾ ಕಾಲದೊಳಗ ನಮ್ಮ ಜನ್ಮ ಪಾವನ ಆಗ್ತದ. ನೋಡ್ರಿ, ಶಿವರಾತ್ರಿ ಉತ್ಸವ ಕಾಲದೊಳಗ ಹುಬ್ಬಳ್ಳಿ ಒಳಗ ಸಿದ್ಧಾರೂಢಪ್ಪರು ಇದ್ರು. ಅವಾಗ ಚನ್ಮಲ್ಲಪ್ಪ ಅನೇಕ ಭಕ್ತರನ್ನು ಕರ್ಕೊಂಡು ಬಂದು ಅಪ್ಪ ಅಂದಂತ, ನೋಡ್ರಿಪ್ಪ, ಇವ ಶಿವರಾತ್ರಿ ಉತ್ಸವ ಮಹೋತ್ಸವ ಜಾತ್ರೆ ಮಾಡೋದು ಬ್ಯಾಡ, ಮತ್ತ ಜನ ಭಾಳ ಬರ್ತದ, ಕರ್ನಾಟಕ, ಗೋವಾ, ಆಂಧ್ರ ಎಲ್ಲ ಕಡೆಯಿಂದ ಪ್ರಾಂತದಿಂದ ಏನ್ ಮಾಡ್ತಾರೋ ಜಾತ್ರೆಗೆ ಬರ್ತಾರಪ್ಪ, ಇವತ್ತು ಈ ವರ್ಷ ಜಾತ್ರೆ ಮಾಡೋದು ಬ್ಯಾಡ ಅಂದ್ರು. ಬರಗಾಲ ಭಾಳ ಐತಿ, ನೀರಿಗಾಗಿ ಸಮಸ್ಯೆ ಭಾಳ ಅದ, ಬ್ಯಾಡಪ್ಪ ಅಂದ್ರು. ಅವಾಗ ಚನ್ಮಲ್ಲಪ್ಪ ಒಂದಿಷ್ಟು ಸಾತಪ್ಪ ನಿಷ್ಠೆ ಉಳ್ಳವರು, ಗುರುವಿನ ಮ್ಯಾಗ ಶ್ರದ್ಧೆ ಉಳ್ಳವರು ಏನು ಮಾಡಿದರು, ಅಪ್ಪ ನಮ್ಮನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ಈ ರೀತಿಯಾಗಿ ಹೇಳ್ಯಾನ, ನಾವು ಸದಾ ಕಾಲದೊಳಗೆ ಅಪ್ಪನಂತಿಕ ಪಾದ ಗಟ್ಟಿ ಹಿಡಿದ ನಾವು ಸೇವಾ ಮಾಡೇ ತೀರ್ತೀವಿ ಅಂತ ನಿರ್ಣಯ ಮಾಡಿದರು. ಅದರಾಗ ಚನ್ಮಲ್ಲಪ್ಪನ ಏನ್ ಮಾಡಿದ್ರು, ಪ್ರಮುಖನ ಮಾಡಿ ಸದ್ಗುರುನಾಥನಂತೆ ಬಂದು ಕೇಳತ್ತಾರ, ಯಪ್ಪ ಸದ್ಗುರುನಾಥ, ನಾವು ಜಾತ್ರಿ ನಡೆಸ್ತೀವಿ, ಸೇವಾ ಮಾಡ್ತೀವಿ. ಅಲ್ರು ತಮ್ಗೋಡ್ರ, ಇಷ್ಟು ಜಾತ್ರಿ ಮಾಡಿದ್ರ ಬಹಳ ಕಷ್ಟ ಅನುಭವಿಸ್ಬೇಕಾಕತಿಪ್ಪ, ಶರೀರ ಸಮ ಆಗ್ತದ, ನಿಮ್ಮ ಕೈಕಾಲು ನೋವು ಆಕ್ಕಾವ ಅಂತ ಹೇಳಿದ್ರು. ಇಲ್ರಿಪ್ಪ, ನಾವು ಮಾಡೇ ತೀರ್ತೀವಿ. ಆಯ್ತಪ್ಪ, ನಿಮ್ಮ ಇಚ್ಛ, ಏನ್ ಮಾಡ್ತೀರಿ ಮಾಡ್ರಿ ಅಂದ್ರು. ಮರುದಿನ ಬೆಳಿಗ್ಗೆ ಸದ್ಗುರುನಾಥನ ಸೇವಾ ಏನಪ್ಪ ನನ್ನ ಭಕ್ತರು ನನ್ನ ಮ್ಯಾಲ ಭಾರ ಹಾಕಿ ಬಿಟ್ರಲ್ಲ ಅಂತ ಹೇಳಿ ಕೆರೆಂದ ಮುಂಜಾನೆ ಬೆಳಗ್ಗೆ ಒಂದ ತಂಬಿಗೆ ತಗೊಂಡ ಬರಿದಾದಿರ್ತಕ್ಕಂಥ ಚನ್ನಮಲ್ಲಪ್ಪನ ಕರ್ಕೊಂಡ ತಂಬಿಗೆ ತಗೊಂಡು ಹೋಗಿ ಆ ಕೆರಿ ಒಳಗ ಕುಂತ್ರು. ಒಂದಿಷ್ಟು ಆ ಕೆರಿ ಬರಡಾದ ಕೆರಿ ಒಳಗ ಕುಂತಾಗ ಸ್ಮರಣೆ ಮಾಡಿದ್ರು, ಹೇ ಗಂಗಾ ಮಾತಾ, ಸದಾ ಕಾಲದೊಳಗ ನೆಲಸ ತಾಯಿ, ಭಕ್ತ ಜನ ಸ್ತೋಮಕ್ಕ ಶ್ರಮ ಪಡಿಸೋದು ಬ್ಯಾಡ ಯವ್ವ ಅಂತ ಸ್ಮರಣೆ ಮಾಡಿ ಕರೆಂದ ಏನ ಸ್ಥಿತಿ ಒಳಗ ಸ್ಥಿತಪ್ರಜ್ಞರಾಗಿ ಒಂದಿಷ್ಟು ಕಣ್ಣು ಮುಚ್ಚಿದ್ರು. ಅಪ್ಪ ಹೋಗುದಾಗ ಕೆರೆ ಒಳಗ ಕೂಡುದ್ರಾಗ ಬರಗೈಯ ತಂಬಿಗಿತ್ತು. ಹೌದು, ಏನಾತಂದ್ರ ಅಷ್ಟ ಎತ್ತು ಬರೋದ್ರೊಳಗ ತಂಬಿಗೆ ತಗೊಂಡು ಬರೋದ್ರೊಳಗ ತಂಬಿಗೆ ತುಳುಕಾಡಕತ್ತದ, ನೀರ್ ಸೋರ ನೀರ್ ತುಂಬಿ ಬೀಳಾಕತ್ಯಾವ. ಏನು ಲೀಲಾರಿಪ್ಪ ಅಪ್ಪನ. ಎಲ್ಲಿಂದೋ ಇತ್ತೋ ಏನೋ ಮೇಘದೊಳಗ ಆವರ್ಷಿ ಮೋಡಗಳನ್ನ ಒಂದಕ್ಕೊಂದ ಘರ್ಷಣೆ ಆಗಿ ಕರೆಂದ ಮೇಘದಿಂದ ಧಾರಾಕಾರವಾಗಿ ಶಿವನಿಂದ ಈ ಧರೆಗೆ ಇಳಿಸಿಬಿಟ್ಟ ಪರಮಾತ್ಮ. ಶಿವಯೋಗಿ ಒಬ್ಬ ಯಾರಾದ್ರೂ ಇದ್ದಂದ್ರ ಜಗದ್ಗುರು ಸಿದ್ಧಾರೂಢಪ್ಪರು, ಅವ್ರು ಬಿಟ್ಟು ಮತ್ತೇನಿಲ್ಲ. ಯಾಕಂದ್ರ ಸತ್ತವ್ರನ್ನ ಬದುಕಿಸಿದವರು ಬಹಳ ಮಂದಿ ಅದಾರ. ಹೌದು, ಅಪ್ಪನವರು ಮಹಾಲಿಂಗೇಶ್ವರದೊಳಗ ಮಹಾಲಿಂಗಪುರದೊಳಗ ಸಿದ್ಧ ಆಯಿಗೆ ಜಡಿಯನ್ನ ನೀಡಿ ಕೆರೆಂದ, ಯಪ್ಪ ನನ್ನ ಗುರ್ತಕ್ಕೋಸ್ಕರವಾಗಿ ಏನಾರ ಕೊಡೋ ಯಪ್ಪ ಅಂದಾಗ ಮಹಾಲಿಂಗೇಶ್ವರರು ಅಪ್ಪ ಇವ ತಗೋ ನನ್ನ ಜಡಿಯನ್ನ ಗುರ್ತ ಮಾಡಿಕೊಂಡು ನೀನು ಬದುಕ ಸಾಗಿಸು ಅಂತ ಅಂದಾಗ ಪ್ರತಿನಿತ್ಯದೊಳಗ ಆ ತಾಯಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಮಾಡ್ತಾ ಇಂದಿನವರೆಗೂ ಜಡಿ ವರ್ಷ ವರ್ಷ ಬೆಳೀತದಂತ್ರಿ. ಇದು ಅಪ್ಪನ ಪವಾಡ, ಮಹಾಲಿಂಗೇಶ್ವರನ ಪವಾಡ. ಹೌದು, ಅನಂತ ಲೀಲಾಗಳು. ಮಹಾತ್ಮರು ನಮ್ಮ ಧರೆಗೆ ಯಾಕೆ ಬರ್ತಾರಂದ್ರ ನಮ್ಮ ಬದುಕನ್ನ ಬಂಗಾರಗೊಳಿಸುವಸ್ಕರವಾಗಿ ಬರ್ತಾರ. ಹೇಳತಾರ ಒಂದು ಕಡೆ ವಚನಕಾರರು ಏನಂತ ಹೇಳ್ತಾರಂದ್ರ, ನಿಷ್ಠೆಯುಳ್ಳ ಭಕ್ತನ ನಟ್ಟ ನಡಿಯಲಿ ಇದ್ದಡೇನು, ಅದು ಪಟ್ಟಣವೆಂದೆನಿಸಬಹುದು. ನಿಷ್ಠೆ ಇಲ್ಲದ ಭಕ್ತ ಪಟ್ಟಣದಲ್ಲಿ ಇದ್ದರೂ ಕೂಡ ನಟ್ಟ ನಡುವೆಯ ಕಾಣ ರಾಮನಾಥ ಅಂತ ಹೇಳ್ತಾರೆ.
ನಿಷ್ಠೆ ಏನೋ ಐತಿ, ಅವ ಕಾಡನ್ಯಾಗದಾನ, ಸದಾ ಕಾಲದೊಳಗ ಜನರ ಸ್ಪಂದನೆಗೆ ಕರುಣಾಮಯಿ ಅದಾನ. ಕಾಡಿನೊಳಗದಾನ, ಏನ್ ಮಾಡ್ತಾನ? ಜನರ ಸಂದೇಶಗಳನ್ನ ತನುಮನ ಧನಗಳಿಂದ ಅವರನ್ನ ಸಂತೈಸ್ತಾ ಇದ್ದಾನ, ಅವ್ರ ಉಪಚಾರಗಳನ್ನ ಮಾಡ್ತಾನ, ಒಂದಿಷ್ಟು ದಾನ ಧರ್ಮ ಪರೋಪಕಾರ ಮಾಡ್ತಾನ. ಅವ ವನದೊಳಗೂ ಇದ್ರೂ ಕೂಡ ಊರೊಳಗಿದ್ದಂಗ ಅಂತ ಹೇಳುತ್ತಾರ. ಊರೊಳಗಿದ್ರೂ ಕೂಡ ನಿಷ್ಠೆ ಇಲ್ಲದವನು ದಾನ ಧರ್ಮ ಸಂತರು ಮಹಾತ್ಮರು ಒಂದಿಷ್ಟು ಶ್ರದ್ಧೆ ಇಲ್ಲ ಭಕ್ತಿ ಇಲ್ಲ ಅಂದ್ರವ ಊರೊಳಗಿದ್ರು ಕೂಡ ಕಾಡಿನಾಗಿದ್ದಂಗಂತ ರಾಮನಾಥ. ಯಾಕಂದ್ರ ಸದಾಕಾಲ ಒಳಗೆ ಶ್ರದ್ಧಾ ಬೇಕ, ಭಕ್ತಿ ಬೇಕ. ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತ ಹೇಳ್ತಾರ ನಿಜಗುಣ ಶಿವಯೋಗಿಗಳು. ಮತ್ತ ನಮ್ಮ ನವಲಗುಂದ ನಾಗಲಿಂಗ ನಮ್ಮ ಗರಗದ ಮಡಿವಾಳಪ್ಪನಂತೆ ಹೋದ ನೋಡ್ಬೇಕಂತ ಭೇಟಿ. ಗರಗದ ಮಡಿವಾಳಪ್ಪನವರು ಹಿರಿಯರು, ಕಣ್ಣ ಕಾಣಿಸ್ತಿದ್ದಿದ್ದಿಲ್ಲ. ಹೋಗಿ ಕೆರೆಂದ ಮಡಿವಾಳಿ ಏನ್ ಮಾಡಕತ್ತಿ ಅಂದ. ಯಪ್ಪ ಬಂದು ಇವ ನಾಗಲಿಂಗ ಅಪ್ಪ ಏನ್ ಮಾಡ್ತಾನೋ ತಿಳಿಯಂಗಿಲ್ಲ ಅಂದ. ಬಾರಪ್ಪ ನಿಂದ ನೆನಸಾಕತ್ತೀನಿ ಅಂದ. ನಿನ್ನ ನೆನೆಸುದು ಆಟ, ನೀ ಬಂದ್ ಬರ್ಲಿಲ್ಲ ಅಂದ್ರೆ ನನಗೆ ಸಂಕಟನೂ ಆಗ್ತೈತಿ, ನೀ ಬಂದ್ರೆ ಏನು ಮಾಡ್ತಿ ಅನ್ನೋದು ಸಂಕಟ ಆಗ್ತೈತಿ ಅಂತ ಗರ್ಗದ ಮಡಿವಾಳಪ್ಪನವ್ರು ಅಂದ್ರು. ಏನಿಲ್ಲಪ್ಪ, ಮತ್ತ ತತ್ವೋಪದೇಶ ಮಂತ್ರವನ್ನ ನಿನ್ನ ಒಳಗಿಟ್ಟುಕೊಂಡು ಯಾಕೆ ಸದಾಕಾಲದೊಳಗೆ ಇರ್ತಿದ್ದಿ? ಸದಾಕಾಲ ಹರಿಬಿಡದನ್ನ ಭಕ್ತ ಗರ್ಗದ ಜನರಿಗೆ ಒಂದಿಷ್ಟು ಸಂದೇಶವನ್ನ ಕಳಿಸು ಅಂತ ಹೇಳಿದ್ರು. ಅವಾಗ ಏನಿಲ್ಲಪ್ಪ, ನೀ ಸಂತೋಷ ನಾನು ಸಂತೋಷ ಅಂದ್ರು. ಅಷ್ಟಕ್ಕ ಬಿಡ್ಲಿಲ್ಲ. ಮಡಿವಾಳಿ ನಿನ್ನ ಒಳಗೆ ಎಂಥ ಶಕ್ತಿ ಐತೆ ಅಂದ್ರ ಅದನ್ನೇನು ಹೇಳಂಗಿಲ್ಲ ನೋಡು ಅಂದ. ಏನಪ್ಪ ಅಂತ ಶಕ್ತಿ? ಅಟ್ರೊಳಗ ಗೌಡದ ಮನೆಯ ಸೊಸೆ ಬಂದಳು. ಬಂದ ಕರೆಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿದ್ಲು. ಮಾಡಿದ ಒಳಗೆ ಹಂಗ ಮಾತಾಡ್ಸ್ತಾ ಮಾತಾಡ್ಸ್ತಾ ಏನ್ ಮಾಡಿದ್ರು, ಇವ ಈ ಊರೊಳಗ ಒಂದು ಬಾವಿ ಐತೆ ಅಂತ ಎಲ್ಲಿ ಐತಿ ತೋರಿಸ್ತೇನವ ಅಂದ್ರಂತ. ಅಂದಾಗ ಅವನ ನಾಗಲಿಂಗಪ್ಪ ಕರ್ಕೊಂಡು ಕೆರಂದ ಆ ಹೆಣ್ಮಗಳನ್ನು ಹೋದ. ಹೋದ ಕೆರಂದ ಎಷ್ಟಕ್ಕೆ ಸುಮ್ಮನೆ ಬಿಡ್ಲಿಲ್ಲ ಅವ. ಏನ್ ಮಾಡಿದಂದ್ರೆ ಹೆಣ್ಮಗಳನ್ನ ಹೊತ್ಕೊಂಡು ಕೆರಂದ ಆ ಹಾಳು ಬಾವ್ಯಾಗ ಎತ್ತಿ ಒಗದು ಬಿಟ್ರಿ. ಮತ್ತ ಪ್ರಾಣ ಉಳಿತೈತೆ? 30 ಅಡಿ 40 ಅಡಿ ಕೆಳಗ ಆಳವಾಗಿರ್ತಕ್ಕಂಥ ಬಾವ್ಯಾಗ ಒಗದ್ರ ಮನುಷ್ಯ ಏನಾಗಿರಬಾರ್ದು. ಒಗದ್ರು ಅಂತ ನಾಗಲಿಂಗಪ್ಪ ಬಂದ, ನೋಡಪ್ಪ ಚಲೋ ಆಯ್ತು, ಇವತ್ತು ಆನಂದ ಆತು ನೋಡಪ್ಪ ಗರಗ ಅಂದ್ರು.
ಏನ್ ಮಾಡಿದ್ವೋ ಮಡಿವಾಳಿ ಅಂದ. ಮಡಿವಾಳಿಗೆ ಕೇಳತಾನ ನಾಗಲಿಂಗಗ, ನಾಗಲಿಂಗ ಇದನ್ನ ಏನ್ ಮಾಡಿದ್ವೋ ಅಂದ. ಏನಿಲ್ಲ, ಎಲ್ಲ ಚಲೋನ ಆಕೈತಿ ಅಂದ. ಹೊಯ್ಕೊಳಕತ್ತ ಲಬ ಲಬ ಹೊಯ್ಕೊಂಡ ನಾಗಲಿಂಗಪ್ಪ. ಹೊಯ್ಕೊಂಡ ಕೆರಂದ ಏನ್ ಮಾಡಿದ, ಊರು ಜನರ ಕೂಡಿಸಿದ. ಬರ್ರಿಯಪ್ಪೋ ಬರ್ರಿಲಿ, ಎಲ್ಲ ಬರ್ರಿಲಿ ನೋಡಿ, ಇವ ಸ್ವಾಮಿಗಳಂತ, ಇವಂಗ ಸಂತ ಅಂತಾರ, ಇವಂಗ ಶರಣಾಗತಿರಿ ಆಗ್ತೀರಿ ನೀವು, ಇವಂಗ ಆ ಹೆಣ್ಮಗಳನ್ನ ಬಾವ್ಯಾಗ ಎತ್ತಿ ಹೋಗದಾನ ನೋಡ್ ಹೋಗ್ರಿ, ನಾ ಒಗದಿಲ್ಲ ನೀವು ಒಗದಿಲ್ಲ, ಅವನ ಕೇಳ್ರಿಪ್ಪ ಹೋಗವ. ಏನು ಪ್ರಸಂಗ, ಎಲ್ಲಾರು ಹೋಗಿ ಬಾವ್ಯಾಗ ನೋಡಿದ್ರ ಕರ ಹುಡುಕ್ಯಾಡಿ ಕೆರಂದ ಆ ಹೆಣ್ಮಗಳನ್ನ ತಂದರು. ಅದ ಸ್ಥಿತಿ ಇದ್ದಿದ್ದಿಲ್ಲ, ಜೀವನ ಇದ್ದಿದ್ದಿಲ್ಲ ಅದರೊಳಗೆ ಅಂತ ಅನೇಕ ರೀತಿಯಾಗಿ ಪ್ರಸಂಗ ನಡೀತು, ವಾಕ್ವಾದ ಸಂವಾದ ನಡೀತು. ನಡೆದೊಳಗೆ ಸಂದರ್ಭದೊಳಗ ಗರ್ಗದ ಮಡಿವಾಳಿ ನಾಡಪ್ಪ ನೀನ ಎಲ್ಲ ಏನ್ ಮಾಡ್ತಿ ಮಾಡ, ನಾವು ನಾಗಲಿಂಗಪ್ಪ ಸುಮ್ಮನೆ ನಕ್ಕೋತ ಅಂತ ನೋಡು, ಏನಿಲ್ಲ ಸತ್ತಾರ ಅಂತ ನೀವು ಅಂತೀರಿ, ಆಕೆ ಸತ್ತಿಲ್ಲ ಅಂತ ಗರ್ಗದ ಮಡಿವಾಳಪ್ಪ ಹೇಳ್ತಾನು, ಇದಕ್ಕೇನಂದ. ಗರ್ಗದ ಮಡಿವಾಳಪ್ಪನ ಪಾದ ತೀರ್ಥ ಆಕಿ ಮುಖದೊಳಗೆ ಹಾಕ್ರಿಪ್ಪ ಅಂದಾಗ ಒಂದಿಷ್ಟು ಪಾದ ತೊಳೆದ ನೀರು ತಗೊಂಡ ಆ ಏನು ಸತ್ತಿರ್ತಕ್ಕಂಥ ಹೆಣ್ಮಗಳ ಬಾಯಿ ಒಳಗ ಓಂ ನಮಃ ಶಿವಾಯ ಅಂತ ಮಂತ್ರವನ್ನ ಪಠನ ಮಾಡಿ ನೀರು ಹಾಕಿದ್ರು. ಜಗದ್ಗುರು ಗರಗದ ಮಡಿವಾಳೇಶಿ ನಾ ಜೀವದಿಂದ ಭವದಿಂದ ಪಾರಾದನೆಪ್ಪ ಸದ್ಗುರುನಾಥ ಅಂತ ಎದ್ದು ಕುಂತಳಂತೆ, ಎದ್ದು ಕುಂತ ಸತ್ತವರು ಬದುಕಿಸಿದರು. ಇದು ಪೋವಾಡ. ಅನಂತ ಲೀಲೆಗಳದಾವ. ಆ ಸದ್ಗುರುನಾಥನನ್ನ ಸದಾ ಕಾಲದೊಳಗೆ ಶಿವಲಿಂಗೇಶ್ವರಿಗೆ ನೀವು ಸದಾ ಕಾಲದೊಳಗೆ ಕರ್ತು ಗದ್ದಿಗೆ ನಡ್ಕೊಂಡ್ರೆ ಅಂದ್ರ ನಿಮ್ಮ ಪಾಪ ದೋಷಗಳೆಲ್ಲ ಕಳೆದು ಹೋಗ್ತಾವ. ನೀವು ಸಂತೋಷವನ್ನ ಅನುಭವಿಸ್ಲಿಕ್ಕೆ ಬಂದವರು, ಸಂತೋಷವನ್ನ ಪಡ್ಯಾಕ ಆನಂದವನ್ನ ಪಡಿಲಾಕ ಬಂದವರು ದುಃಖಿಗಳ ಯಾಕೆ ಹಾಕಿರಿ? ದುಃಖವನ್ನ ಬೇಡ್ಕೊಳ್ಳೋದು ಯಾಕ? ಅನಿತ್ಯಾನಿ ಶರೀರಾನಿ ಇವನೇವ ಶಾಶ್ವತ ಸನ್ನಿತೋ ಮೃತ್ಯು ಅಂತ ಹೇಳ್ತಾ ಇದ್ದಾರೆ. ಮೃತ್ಯು ಮುಟ್ಟುದ್ರೊಳಗ ಸಮೀಪ ಬರುದ್ರೊಳಗ ಆ ಶಿವಲಿಂಗೇಶ್ವರನ ಕರ್ತುಗದ್ದಿಗೆ ನಮ್ಮ ತನುಮನದಿಂದ ಏನು ಶ್ರದ್ಧಾದಿಂದ ಸೇವಾ ಮಾಡಿದ್ ನಮ್ಮ ಪಾಪವನ್ನ ಕಳ್ಕೊಂಡಿವಂದ್ರ ಸದಾ ಕಾಲದೊಳಗ ಅವ ಶಿವಲಿಂಗೇಶ್ವರ ನಮ್ಮನ್ನ ಎತ್ತಿ ಮಾಲಿಂಗೇಶ್ವರ ಸಿದ್ಧಾರೂಢ ನಮ್ಮನ್ನ ಭವಬಂಧನದಿಂದ ಇರ್ತಕ್ಕಂಥ ಪಾರ ಮಾಡೋದ್ರೊಳಗೆ ಏನೇನು ಸಂಶಯವಿಲ್ಲ. ಸದಾ ಕಾಲದೊಳಗ ಈ ಜಾತ್ರೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ನೀವು ಶ್ರದ್ಧೆಯಿಂದ ನಡ್ಕೊಂಡಿದ್ರಿ. ಆ ಪುಣ್ಯಾತ್ಮರು ಮಹಾತ್ಮರು ಆಗಮಿಸಿದಾರ. ಇನ್ನೂ ಪೂಜ್ಯರ ವಾಣಿಯನ್ನ ಕೇಳಿ ನಾವು ನೀವೆಲ್ಲರೂ ಧನ್ಯರಾಗೋಣಂತ ಹೇಳುತ್ತಾ ನನ್ನ ವಾಣಿಯನ್ನ ಸದ್ಗುರುನಾಥನ ಚರಣಾರಿ ಸಮರ್ಪಣೆ ಮಾಡು. ಹರ ಓಂ ತತಸ್ತು.